ಈಗ ಬೆಳಗ್ಗೆ ಹಾಲು ಕರೀತಾರದನ್ನು ಕೂಡ ವಿಡಿಯೋ ಮಾಡ್ತಾಯಿದ್ದೀನಿ. ಕಣ್ಣಾರೆ ನೋಡ್ಕೊಳ್ಳಿ, ವಿತ್ ಪ್ರೂಫು. ಇಷ್ಟೊಂದು ಗ್ಯಾರಂಟಿ ಯಾರೂ ಕೊಡಲ್ಲ, ಇಷ್ಟೊಂದು ಪ್ರೂಫ್ನು ಕೂಡ ಯಾರೂ ಕೊಡಲ್ಲ. ನೀವೇ ಕಣ್ಣಾರೆ ನೋಡ್ಕೊಳ್ಳಿ. 1, 2. ಎಲ್ಲರಿಗೂ ನಮಸ್ಕಾರ. Kote farmers YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ಇವತ್ತೊಂದು ಒಳ್ಳೆ ಬ್ರೀಡ್ ಹಸುನ ಸೇಲ್ಗೋಸ್ಕರ ತಗೊಂಡು ಬಂದಿದ್ದೀನಿ. ಅದನ್ನು ನಮ್ಮ ರೈತರ ಹತ್ರ ಹುಡುಕಿ ಹಸುನ ಆಯ್ಕೆ ಮಾಡಿರೋದು. ಬಿಸಿಲ್ಗಾಗಲಿ, ನೆಲದ ಹುಲ್ಲಾಗಲಿ, ಸೀಮೆ ಹುಲ್ಲಾಗಲಿ, ಭತ್ತದ ಹುಲ್ಲಾಗಲಿ, ರಾಗಿ ಹುಲ್ಲಾಗಲಿ ಎಲ್ಲ ತಿಂದು ಹೊಂದಿರೋ ಹಸು. ಮತ್ತು ಗೋಧಿ ಬೂಸಾಗಲಿ, ಕಡಲೆ ಬೂಸಾಗಲಿ ಎಲ್ಲ ತಿಂದು ಹೊಂದಿರೋ ಹಸುನ ಆಯ್ಕೆ ಮಾಡಿದ್ದೀನಿ. ಯಾವುದೇ ಬಿಯರ್ ವೆಸ್ಟ್ ಆಗಲಿ, ವೆಟ್ ಕೇಕ್ ಆಗಲಿ ಅಭ್ಯಾಸನೂ ಕೂಡ ಇಲ್ಲ. ಆದಷ್ಟು ನಮ್ಮ ರೈತರ ಹತ್ರ ಇರೋ ಹಸು ತುಂಬ ಒಳ್ಳೆ ಹಸು, ತುಂಬ ಸಾಧು ಗುಣ ಐತೆ. ಹಾಲು ಕರೆದಿರೋದು ಪ್ರೂಫ್ನು ಕೂಡ ಐತೆ. ಆಲ್ಮೋಸ್ಟ್ ನಾನು ಗಬ್ಬದ ಹಸುಗಳನ್ನ ಕೊಡೋದೇ ಇಲ್ಲ. ಯಾಕಂದರೆ ತೊಗೊಂಡೋಗಿ ತೊಟ್ಟೊಂಟೈತು, ಹಾಲಿನ ಪ್ರಮಾಣ ಕೊಡಲಿಲ್ಲ ಅಂದರೆ ಎಲ್ಲ ಮೋಸ ಮಾಡಿದ್ರು ಅಂತ ಕೆಟ್ಟ ಹೆಸರು ತಂದುಬಿಡ್ತಾರೆ. ಅದರಿಂದ ನಾನು ಒಳ್ಳೆ ಹಾಲು ಕೊಡೋ ಹಸುಗಳನ್ನೇ ಸೇಲ್ ಮಾಡೋದು. ಅದನ್ನು ಗಬ್ಬ ಹಸುಗಳನ್ನ ತಗೊಂಡು ಬಂದು ಕರು ಹಾಕಾದ್ಮೇಲೆ ಒಂದು 10 ದಿನ ಆದಮೇಲೆ ನಾನು ಸೇಲ್ ಮಾಡೋದು. ಬಂದು 4-5 ಸತಿ ಎಲ್ಲ ಹಾಲು ಕರ್ಬಿಟ್ಟು ನೋಡ್ಬಿಟ್ಟು ತಗೊಂಡು ಹೋಗಬೇಕು. ಅದೇ ಥರ ವ್ಯವಸ್ಥೆನೂ ಕೂಡ ಮಾಡಿದ್ದೀನಿ. ನನ್ನ ಫಾರ್ಮಲ್ಲೇ ರೂಮ್ದು ಕೂಡ ವ್ಯವಸ್ಥೆ ಐತೆ, ಆಹಾರದ್ದು ಕೂಡ ವ್ಯವಸ್ಥೆ ಐತೆ. ಬನ್ನಿ, 4 ದಿನ ಅಲ್ಲ 3 ದಿನ ಅಲ್ಲ ಇದ್ದು ಹಾಲು ಗಿಲ್ ಕರ್ದು ಎಷ್ಟು ಪ್ರಮಾಣದಲ್ಲಿ ಫೀಡ್ಸ್ ಕೊಡ್ತಾಯಿದ್ದೀನಿ, ಏನೆಲ್ಲ ಮೇವು ಕೊಡ್ತಾಯಿದ್ದೀನಿ ನೋಡಿ. ಹಸುನ ತಗೊಂಡೋಗೋ ವ್ಯವಸ್ಥೆನೂ ಕೂಡ ಐತೆ. ಯಾರಿಗಾದ್ರೂ ಬೇಕಿದ್ದರೆ ದಯವಿಟ್ಟು ಕಾಮೆಂಟ್ ಮಾಡಿ, ಆದಷ್ಟು ನಂಬರ್ನು ಕೂಡ ಐತೆ, ಕಾಲ್ ಮಾಡಿ. ಇವತ್ತು ಕೂಡ ಒಂದು ಒಳ್ಳೆ ಬ್ರೀಡ್ ಹಸುನ ತಗೊಂಡು ಬಂದಿದ್ದೀನಿ. ರೈತರ ಹತ್ರ ಹುಡುಕಿ ತಗೊಂಡು ಬಂದಿರೋದು ಹಸು. ಇದೇ ವಿಡಿಯೋದಲ್ಲಿ ಎಷ್ಟು ಪ್ರಮಾಣದಲ್ಲಿ ಹಾಲನ್ನು ಕೂಡ ಕರೆದಿದ್ದೀನಿ ಅಂತ ಇದೇ ವಿಡಿಯೋದಲ್ಲಿ ಮಾಹಿತಿನೂ ಕೂಡ ಕೊಟ್ಟಿದ್ದೀನಿ. ಮತ್ತು ಆರಲ್ದು ಕಡೆ ಎರಡನೇ ಲ್ಯಾಕ್ಟೇಷನು, ಕರು ಹಾಕಿ ಒಂದು 12 ದಿನ ಆಗೈತೆ. ಎರಡನೇ ಕರು ಹಾಕಿ 12 ದಿನ ಆಗೈತೆ. ಪ್ರೆಸೆಂಟು ಬೆಳಗ್ಗೆ ಒಂದು 10.5 ಲೀಟ್ರ್ ಹಾಲು ಕೊಡ್ತೈತೆ, ಸಂಜೆ ಒಂದು 10 ಲೀಟ್ರ್ ಹಾಲು ಕೊಡ್ತೈತೆ. ಯಾರಿಗಾದ್ರೂ ಬೇಕಿದ್ದರೆ ಆದಷ್ಟು ಬೇಗನೆ ಬುಕ್ಕಿಂಗ್ ಮಾಡ್ಕೊಳ್ಳಿ. ಹಾಲು ಕರೆದಿರೋದು ಕೂಡ ಪ್ರೂಫ್ನು ಕೂಡ ನಾನು ಹಾಕಿದ್ದೀನಿ ವಿಡಿಯೋದಲ್ಲೇ. ನಿಧಾನಾಗಿ ಒಂದು ಸೆಕೆಂಡ್ನು ಕೂಡ ಸ್ಕಿಪ್ ಮಾಡ್ದಂಗೆ ವಿಡಿಯೋನ ಪೂರ್ತಿ ನೋಡ್ಬಿಟ್ಟು ಕಾಲ್ ಮಾಡಿ. ಯಾರಿಗಾದ್ರೂ ಬೇಕಿದ್ದರೆ ಹಸು ಮಾತ್ರ ಒಳ್ಳೆ ಹಸು, ಯಾರಿಗಾದ್ರೂ ಬೇಕಿದ್ದರೆ ಆದಷ್ಟು ಬೇಗನೆ ಕಾಲ್ ಮಾಡಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ವಿನಂತಿ ಮಾಡ್ಕೊತೀನಿ. ರೈತನ ಮಗನ್ನ ಸಪೋರ್ಟ್ ಮಾಡಿ ಅಂತ ವಿನಂತಿ ಮಾಡ್ಕೊತೀನಿ. ಬನ್ನಿ, ಈಗ ಇದೇ ವಿಡಿಯೋದಲ್ಲಿ ಆ ಹಸುದು ಮಾಹಿತಿಯನ್ನು ಕೂಡ ನಿಮಗೆ ತಿಳಿಸ್ತೀನಿ, ಮತ್ತು ಅದರದ್ದು ಕರುದು ಕೂಡ ಮಾಹಿತಿಯನ್ನು ತಿಳಿಸ್ತೀನಿ. ಬನ್ನಿ, ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೋಡಿ ಫ್ರೆಂಡ್ಸ್, ನಾನು ಯಾವ ಹಸು ಬಗ್ಗೆ ಮಾಹಿತಿಯನ್ನು ಕೊಟ್ಟಿರೋದಂತ ನೀವೇ ಒಂದು ಗೆಸ್ಸಿಂಗ್ ಮಾಡಿ ನೋಡಿ. ಈ ಹಸುನು ಕೂಡ ಸೇಲ್ಗೋಸ್ಕರ ಐತೆ. ಈ ಹಸುನು ಕೂಡ ಒಳ್ಳೆ ಬ್ರೀಡ್ ಹಸುನೇ, ಒಳ್ಳೆ ಲೆಂತ್ ಐತೆ, ಒಳ್ಳೆ ಸೈಜ್ ಐತೆ ನೋಡ್ಕೊಳ್ಳಿ. ಮತ್ತು ಇಲ್ಲೂ ಹಸುಗಳಿವೆ ನೋಡಿ. ಇದು ಒಳ್ಳೆ ಲೆಂತ್ ಐತೆ, ಒಳ್ಳೆ ಬ್ರೀಡ್ ಐತೆ ಈ ಹಸುನು ಕೂಡ. ಮತ್ತು ಇಲ್ಲೊಂದು ಹಸುನು ಐತೆ, ಇದನ್ನು ಒಳ್ಳೆ ಲೆಂತ್ ಐತೆ, ಒಳ್ಳೆ ಸೈಜ್ ಐತೆ, ಒಳ್ಳೆ ಬ್ರೀಡ್ನು ಕೂಡ ಐತೆ. ಮತ್ತು ಇಲ್ಲೊಂದು ಹಸು ಐತೆ, ಇದನ್ನು ಕೂಡ ಒಳ್ಳೆ ಲೆಂತ್ ಐತೆ, ಒಳ್ಳೆ ಸೈಜ್ ಐತೆ, ಒಳ್ಳೆ ಬ್ರೀಡ್ ಐತೆ, ಒಳ್ಳೆ ಹಾಲಿನ ಪ್ರಮಾಣದಲ್ಲೂ ಕೂಡ ಐತೆ.
ಎಲ್ಲ ಹಸುಗಳು ಒಳ್ಳೆ ಒಳ್ಳೆ ಬ್ರೀಡ್ಗಳಿವೆ, ಒಳ್ಳೆ ಒಳ್ಳೆ ಸೈಜ್ಗಳಿವೆ. ಆದಷ್ಟು ನಮ್ಮ ಹಳ್ಳಿ ಕಡೆಯ ಹಸುಗಳಿದು. ನೋಡಿದ್ರೇ ನಿಮಗೆ ಗೊತ್ತಾಗ್ತಾ ಇರ್ಬೋದು, ಮೇಯ್ಯೋದ್ರಲ್ಲಿ ನೋಡಿದ್ರೇ ನಿಮಗೆ ಗೊತ್ತಾಗ್ಬಿಡುತ್ತೆ ಇದು ಆದಷ್ಟು ಹಳ್ಳಿ ಕಡೆ ಹಸುಗಳು ಅಂತ. ನಾನು ಆಯ್ಕೆ ಮಾಡೋದೇ ನಮ್ಮ ಹಳ್ಳಿ ಕಡೆ ಹಸುಗಳನ್ನ ಆಯ್ಕೆ ಮಾಡ್ತೀನಿ. ತಗೊಂಡು ಹೋದವ್ರಿಗೂ ಕೂಡ ಎಲ್ಲ ಮೇವುಗಳನ್ನ ತಿನ್ನಬೇಕು, ಯಾವುದೇ ಬಿಯರ್ ವೇಸ್ಟ್ ಅಭ್ಯಾಸ ಇರಬಾರ್ದು, ಯಾವುದೇ ವೆಟ್ಕೆಗ್ದು ಅಭ್ಯಾಸ ಇರಬಾರ್ದು. ಆದಷ್ಟು ಗೋಧಿ ಬುಸ್ಸ, ಕಡಲೆ ಬುಸ್ಸ ತಿಂದು ಅಭ್ಯಾಸಗಳನ್ನ ಹೊಂದಿರಬೇಕು. ಮತ್ತು ಆದಷ್ಟು ಬಿಸಿಲಿನ ಪ್ರಮಾಣನೂ ಕೂಡ ತಡಿಬೇಕು. ಅಂಥ ಹಸುಗಳನ್ನ ನಾನು ಆಯ್ಕೆ ಮಾಡ್ತೀನಿ. ಮತ್ತು ಎಲ್ಲ ಕಡೆಯೂ ಹೊಂದ್ಕೋಬೇಕು. ಜಸ್ಟ್ ಅಲ್ಲಿಂದ ಇಲ್ಲಿಂದ ತಗೊಂಡೋಗಿ ಅಲ್ಲಿ ವಾತಾವರಣಕ್ಕೆ ಸೆಟ್ ಆಗಲಿಲ್ಲ ಅಂತ ಒಂದು ಸ್ವಲ್ಪ ಇದಾಗಬಾರ್ದು. ಎಲ್ಲ ಕಡೆ ಹಸುಗಳನ್ನ ಹೊಂದ್ಕೋಬೇಕು. ಅಂಥ ಹಸುಗಳನ್ನ ನಾನು ಆಯ್ಕೆ ಮಾಡಿರ್ತೀನಿ. ಇದು 4 ಹಸುಗಳು ಇವೆ. ಸದ್ಯಕ್ಕೆ ನಿಮಗೆ ನಾನು ಮಾಹಿತಿ ಕೊಟ್ಟಿರೋದು ಹಸು ಅಂದರೆ ಇದೆ, 100% ಇದೆ. ನಿಮ್ಗೆ ಇದೇ ಹಸು ಬಗ್ಗೆ ನಾನು ಆದಷ್ಟು ಮಾಹಿತಿಯನ್ನು ನಾನು ತಿಳಿಸಿರೋದು. ಇದೇ ಹಸು ನೋಡ್ಕೊಳ್ಳಿ, ಮೇಯ್ಯೋದ್ರಲ್ಲಿ ಫಸ್ಟ್ ಕ್ಲಾಸ್ ಐತೆ, ತುಂಬ ಚೆನ್ನಾಗೈತೆ, ಒಳ್ಳೆ ಸೈಜ್ ಐತೆ. ಮ್ಯಾಕ್ಸಿಮಮ್ ನಾನು ವೀಡಿಯೋದಲ್ಲೇ ಒಂದು ಆನ್ಸರ್ನ ನಿಮಗೆ ಕೊಡ್ತೀನಿ. ಹೈಟ್ ಬಂದು ಒಂದು 4.5 ಹೈಟ್ ಐತೆ. ಲೆಂತ್ ಬಂದು ಒಂದು 7.5 7 ಅಡಿ ಲೆಂತ್ ಐತೆ. ಒಳ್ಳೆ ಸೈಜ್ ಐತೆ ನೋಡ್ಕೊಳ್ಳಿ, ಒಳ್ಳೆ ಸೈಜ್ ಐತೆ, ಒಳ್ಳೆ ಶೈನಿಂಗ್ ಐತೆ ಹಸು, ತುಂಬ ಚೆನ್ನಾಗೈತೆ. ಮೈ ಕಟ್ ನೋಡಿದ್ರೆ ನೀವೇ ನೋಡ್ತೀರಾ. ಕರು ಹಾಕಿ ಕೇವಲ ಒಂದು 12 ದಿನ ಆಗೈತೆ. ನೋಡಿ ಫ್ರೆಂಡ್ಸ್, ವಿಡಿಯೋ ಮುಖಾಂತರದಲ್ಲಿ ನಿಮಗೆ ತೋರಿಸಿರೋ ಹಸುದಲ್ಲೇ ನಾನು ಹಾಲು ಕರೀತಾರದು. ಈಗ ವಿಡಿಯೋದಲ್ಲಿ ನಿಮ್ಗೆ ತೋರಿಸಿದ್ದೀನಿ ನೋಡಿ, ಅದೇ ಹಸು. ಕೆಚ್ಚಲನ್ನು ನೋಡ್ಕೊಳ್ಳಿ, ತೊಡ್ಗಳನ್ನೂ ನೋಡ್ಕೊಳ್ಳಿ, ಡಿಸ್ಟೆನ್ಸ್ ಐತೆ, ಒಳ್ಳೆ ಡಿಸ್ಟೆನ್ಸ್ಗಳಿವೆ. ಈಗ ಅದೇ ಹಸುದಲ್ಲಿ ಹಾಲು ಕರೀತಾ ಇದ್ದೀನಿ, ವಿತ್ ಪ್ರೂಫ್ ಸಮೇತನೇ ನಿಮಗೆ ತೋರಿಸ್ತಾ ಇದ್ದೀನಿ. ಈಗ ಬೆಳಗ್ಗೆ ನಾನು ಹಾಲು ಕರೀತಾರದು, ಸಂಜೆನೂ ಹಾಲು ಕರೆದು ಒಂದು ವಿಡಿಯೋ ಮಾಡಿದ್ದೆ. ಈಗ ಬೆಳಗ್ಗೆ ಹಾಲು ಕರೀತಾರೋದನ್ನು ಕೂಡ ವಿಡಿಯೋ ಮಾಡ್ತಾಯಿದ್ದೀನಿ. ಕಣ್ಣಾರೆ ನೋಡ್ಕೊಳ್ಳಿ, ವಿತ್ ಪ್ರೂಫು. ಇಷ್ಟೊಂದು ಗ್ಯಾರಂಟಿ ಯಾರೂ ಕೊಡಲ್ಲ, ಇಷ್ಟೊಂದು ಪ್ರೂಫ್ನು ಕೂಡ ಯಾರೂ ಕೊಡಲ್ಲ. ನೀವೇ ಕಣ್ಣಾರೆ ನೋಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಖಾಲಿ ಬಕೀಟು, ಸ್ವಲ್ಪ ಹಾಲೈತೆ, ಅದಕ್ಕೆ ಹಿಂಗೆ ಬಗ್ಗಿಸ್ತಾ ಇದ್ದೀನಿ. ನೋಡ್ಕೊಳ್ಳಿ, ಖಾಲಿ ಬಕೀಟು.
ನೋಡಿ ಫ್ರೆಂಡ್ಸ್, ಹಾಲಂತೂ ಕರೆದೈತು. ದಯವಿಟ್ಟು ಯಾವುದೇ ಕಾರಣಕ್ಕೂ ಬೇಜಾರು ಮಾಡ್ಕೋಬೇಡಿ, ಯಾಕಂದರೆ ಬಕೆಟ್ ಒಂದು ಸ್ವಲ್ಪ ಗಲೀಜೈತೆ. ಈಗಲೇ ನಾನು ಕೂಡ ವೀಡಿಯೋದಲ್ಲಿ ನನಗೆ ಕಾಣಿಸಿದ್ದು ಆ ಬಕೆಟ್ ಗಲೀಜಿರೋದು. ನಾನು ಕೂಡ ನೋಡಿದ್ದಿದ್ದಿಲ್ಲ, ಯಾಕಂದರೆ ನಾನು ಕೂಡ ಈಗ ಉಪವಾಸ ಇದ್ದೀನಿ. ನಾನು ಒಬ್ಬನೇ ಹಸುಗಳನ್ನ ತೊಳಿಬೇಕು, ಶೆಡ್ ತೊಳಿಬೇಕು, ತಪ್ಪೆ ಗೋರಾಗಬೇಕು, ಹಸುಗಳನ್ನ ತೊಳಿಬೇಕು, ಹಾಲು ಕರಿಬೇಕು, ತುಂಬ ಕೆಲಸಗಳಿವೆ. ನಾನು ಉಪವಾಸ ಇರ್ತೀನಿ, ಸುಸ್ತಾಗ್ಬಿಡುತ್ತೆ. ಮತ್ತು ನಿಮಗೋಸ್ಕರ ಒಂದು ವೀಡಿಯೋನೂ ಕೂಡ ಮಾಡಬೇಕು. ಅದರಿಂದ ಒಂದು ಸ್ವಲ್ಪ ಮರ್ತೋಗಿದ್ದೀನಿ ಬಕೆಟ್ ತೊಳೆಯೋದು. ದಯವಿಟ್ಟು ಕ್ಷಮಿಸ್ಬಿಡಿ, ತಪ್ಪಾಯಿತು. ಬಟ್ಟು ಇಷ್ಟೆಲ್ಲ ಕಷ್ಟಪಟ್ಟಿರೋದಕ್ಕೆ ಒಂದು ಸಬ್ಸ್ಕ್ರೈಬ್ ಅಂತೂ ನೀವು ಮಾಡಲೇಬೇಕು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಈಗ ವಿತ್ತು ಪ್ರೂಫ್ನೂ ಐತೆ ಎಷ್ಟು ಲೀಟ್ರು ಹಾಲು ಕರೆದಿದ್ದೀನಿ ಅಂತ. ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡಬೇಡಿ, ವೀಡಿಯೋನ ಫುಲ್ ನೋಡಿ. ನೋಡಿ ಫ್ರೆಂಡ್ಸ್, ಇದು 1 ಲೀಟ್ರದ್ದು ಜಗ್ಗು.
ನೋಡ್ಕೊಳ್ಳಿ, 1 ಲೀಟ್ರದ್ದು ಜಗ್ಗು ಇದರಲ್ಲಿ ಅಳತೆ ಮಾಡಿ ಮಾಡಿ ಹಾಕ್ತಾಯಿದ್ದೀನಿ ನೋಡ್ಕೊಳ್ಳಿ. 1, 2, 3, 4, 5, 6, 7, 8, 9, 10, 10.5, 10.5 ಲೀಟ್ರ್ ಐತೆ ಅಣ್ಣ. ಎಷ್ಟು? 10.5 ಲೀಟ್ರ್ ಹಾಲು ಕರೆದಿದ್ದೀನಿ ನೋಡ್ಕೊಳ್ಳಿ. 10 ಆರಲ್ದು ಕಡೆ ಎರಡನೇ ಲ್ಯಾಕ್ಟೇಷನು, ಕರು ಹಾಕಿ ಕೇವಲ ಒಂದು 12 ದಿನ ಆಗೈತೆ. ತುಂಬ ಚೆನ್ನಾಗೈತೆ. ಹಾಲಿನ ಪ್ರಮಾಣದಲ್ಲಂತೂ ನೀವು ಕೇಳಲೇಬೇಡಿ, ಒಳ್ಳೆ ಹಾಲಿನ ಪ್ರಮಾಣನೇ ಕೊಡ್ತೈತೆ. ಕರು ಹಾಕಿ 12 ದಿನ ಆಗಿದ್ರೂ ಕೂಡ ಒನ್ ಟೈಮ್ಗೆ ನಾನು ಹಾಲನ್ನ 10 ಲೀಟ್ರು 10.5 ಲೀಟ್ರು ಆ ಥರ ಹಾಲು ಕರಿತಾ ಇದ್ದೀನಿ. ಸಂಜೆ ಒಂದು 10 ಲೀಟ್ರ್ ಹಾಲು ಕರಿತಾ ಇದ್ದೀನಿ, ಬೆಳಗ್ಗೆ ಒಂದು 10.5 ಲೀಟ್ರ್ ಹಾಲು ಕರಿತಾ ಇದ್ದೀನಿ. ಫೀಡ್ಸ್ ಬಂದು ಕೇವಲ 2 kg ಫೀಡ್ಸ್ನ ನಾನು ಕೊಡ್ತಾಯಿದ್ದೀನಿ. ಅದನ್ನು ಯಾವುದೇ ರವೆ ಬೂಸ ಕೊಡ್ತಾಯಿಲ್ಲ, ಯಾವುದೇ ಗೋಧಿ ಬೂಸ ಕೊಡ್ತಾಯಿಲ್ಲ, ಏನಿಲ್ಲ. ಜಸ್ಟ್ ಒಂದು ನಂದಿನಿ ಫೀಡ್ಸ್ನ ನಾನು ಆಯ್ಕೆ ಮಾಡಿದ್ದೀನಿ. ನಂದಿನಿ ಫೀಡ್ಸ್ನ ಕೇವಲ ಒಂದು ಟೈಮ್ಗೆ 2 kg ಕೊಡ್ತಾಯಿದ್ದೀನಿ. ಮತ್ತು ಶಂಗೆ ಹಿಂಡಿ ಆಗಲಿ ಯಾವುದೇ ಕೈ ತಿಂಡಿಗಳನ್ನ ಜಾಸ್ತಿ ಉಪಯೋಗಿಸ್ತಾ ಇಲ್ಲ, ಯಾಕಂದರೆ ಈಗಲೇ ಕರು ಹಾಕಿರೋದು. ಮತ್ತು ಆದಷ್ಟು ಹಸಿರು ಮೇವು ಕೊಡ್ತಾಯಿರೋದು, ಈ ಸೂಪರ್ ನೇಪಿಯರು ಮತ್ತು ಒಣ ಮೇವನ್ನ ಕೊಡ್ತಾಯಿದ್ದೀನಿ. ವಿತ್ ಪ್ರೂಫ್ ಸಮೇತನೇ ಈ ವಿಡಿಯೋನ ನಾನು ಮಾಡ್ತಾಯಿರೋದು. ನೋಡ್ಕೊಳ್ಳಿ, ಹಸು ಒಳ್ಳೆ ಲೆಂತ್ ಐತೆ, ಒಳ್ಳೆ ಸೈಜ್ ಐತೆ. ಆರಲ್ದು ಕಡೆ ಎರಡನೇ ಕರು ಹಾಕಿರೋದು. ಕರು ಹಾಕಿ ಕೇವಲ 12 ದಿನ ಆಗೈತೆ. ಪ್ರೆಸೆಂಟು ಒಂದು ಟೈಮ್ಗೆ ಬೆಳಗ್ಗೆ ಒಂದು 10.5 ಹಾಲು ಬೀಳ್ತೈತೆ, ಸಂಜೆ ಒಂದು 10 ಲೀಟ್ರ್ ಹಾಲು ಬೀಳ್ತೈತೆ. ಕೆಚ್ಚಲು ನೋಡ್ಕೊಳ್ಳಿ, ಒಳ್ಳೆ ಶಿಸ್ತೈತೆ ಕೆಚ್ಚಲು. 4 ತೊಟ್ಟನು ಕೂಡ ಒಳ್ಳೆ ಸಮ ಇವೆ, ಬ್ಲ್ಯಾಕ್ ಪ್ಯಾಚಸ್ಗಳಿವೆ, ಒಳ್ಳೆ ಬೀರ್ತೈತೆ. ದೂರ ದೂರ ಇವೆ ತೊಟ್ಟುಗಳು, ತುಂಬ ಚೆನ್ನಾಗೈತೆ. ಹಾಲಿನ ನರಗಳನ್ನು ನೋಡ್ಕೊಳ್ಳಿ, ಹಾವಿನ ಶೇಪಲ್ಲಿ ನರಗಳಿವೆ. ಕೆಚ್ಚಲ ಮೇಲೆ ನರಗಳು ನೋಡ್ಕೊಳ್ಳಿ, ಕೆಚ್ಚಲ ಮೇಲೇನೂ ಕೂಡ ಒಳ್ಳೆ ಹಾವಿನ ರೀತಿಯಲ್ಲಿ ನರಗಳು ಕಾಣಿಸ್ತಾ ಇದ್ದಾವೆ. ಯಾವುದೇ ಉಣ್ಣೆಗಳದ್ದು ಸಮಸ್ಯೆ ಇಲ್ಲ, ಯಾವುದೇ ನೊಣಗಳದ್ದು ಸಮಸ್ಯೆ ಇಲ್ಲ. ಒಳ್ಳೆ ಶೈನಿಂಗ್ ಐತೆ, ಒಳ್ಳೆ ಲೆಂತ್ ಐತೆ. ಮತ್ತು ಕೆಚ್ಚಲನ್ನು ನೋಡ್ಕೊಳ್ಳಿ, ಒಳ್ಳೆ ಕೆಚ್ಚಲು.
ಒಳ್ಳೆ ಕೆಸಲೈತೆ, ತೊಡ್ಗಳನ್ನೂ ಹಿಂದ್ಗಡೆಯಿಂದ ನೋಡ್ಕೊಳ್ಳಿ, ಒಳ್ಳೆ ಸೈಜ್ ಐತೆ, ತುಂಬ ಚೆನ್ನಾಗೈತೆ. ಹೈಟ್ ಬಂದು ಒಂದು 4.5 ಅಡಿ, ಲೆಂತ್ ಬಂದು ಒಂದು 7 ಅಡಿ, 7 ಅಡಿ ಐತೆ. ಮೇಯದ್ರಲ್ಲಿ ಫಸ್ಟ್ ಕ್ಲಾಸ್ ಐತೆ, ನೋಡ್ಕೊಳ್ಳಿ, ತುಂಬ ಚೆನ್ನಾಗೈತೆ. ಪ್ರೈಸ್ನು ಕೂಡ ತುಂಬ ಕಡಿಮೆನೇ ಐತೆ. ಆದಷ್ಟು ಬೇಗ ಯಾರಿಗಾದ್ರೂ ಬೇಕಿದ್ದರೆ ಆದಷ್ಟು ಬೇಗನೆ ಬುಕ್ಕಿಂಗ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಇಂಥ ಹಸುಗಳು ಸಿಗೋದು ತುಂಬ ರೇರು. ಆದಷ್ಟು ಗ್ಯಾರಂಟಿ ಹಸುಗಳನ್ನ ನಾನು ಕೊಡ್ತಾಯಿದ್ದೀನಿ. ಹಾಲು ಕರೆದಿರೋದು ವಿತ್ತು ಪ್ರೂಫ್ನೂ ಕೂಡ ಐತೆ. ನೋಡಿ, ಯಾರಿಗಾದ್ರೂ ಬೇಕಿದ್ದರೆ ಆದಷ್ಟು ಬೇಗನೆ ಬುಕ್ಕಿಂಗ್ ಮಾಡ್ಕೊಳ್ಳಿ. ಪ್ರೈಸ್ ಬಂದು ಕೇವಲ 87,000 ರೂಪಾಯಿ. ಆದಷ್ಟು ಕಡಿಮೆನೇ ಹೇಳ್ತಾ ಇದ್ದೀನಿ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರ್ಬೋದು, ನಾನು ಜಾಸ್ತಿ ಲಾಭನ ಇಟ್ಕೊಂಡು ಸೇಲ್ ಮಾಡಲ್ಲ. ಯಾಕಂದರೆ ಆದಷ್ಟು ರೈತರಿಗೆ ಒಳ್ಳೇದಾಗಬೇಕು ಅಂತ ಗಬ್ಬದ ಹಸುಗಳನ್ನ ತಗೊಂಡು ಬಂದು ಕರು ಹಾಕಾದ್ಮೇಲೆ ಸೇಲ್ ಮಾಡ್ತಾರದು ತುಂಬಾ ರಿಸ್ಕ್ ತಗೊಂಡು ಒಂದು ಸತಿ ನನಗೆ ಏಟಾಯಿತು ಅಂದರೆ ಎಲ್ಲ ದುಡ್ಡನ್ನು ಕಳ್ಕೊಂಡ್ಬಿಡ್ತೀನಿ, ಆ ಥರ ಏಟಾಗತ್ತೆ. ಅದರಿಂದ 1-2 ಸಾವಿರ ರೂಪಾಯಿ ಆ ಥರ ಲಾಭ ಇಟ್ಕೊಂಡು ಸೇಲ್ ಮಾಡ್ತಾಯಿದ್ದೀನಿ. ಹಣೆ ಮೇಲೆ ಸ್ಟಾರ್ ಐತೆ, ಬೋಳಿ ಹಸು, ತುಂಬ ಒಳ್ಳೆ ಸೈಜ್ ಐತೆ. ಎರಡನೇ ಲ್ಯಾಕ್ಟೇಷನು, ಆರಲ್ದು ಕಡೆ. ಯಾರಿಗಾದ್ರೂ ಬೇಕಿದ್ದರೆ ಬೇಗನೆ ಬುಕ್ ಮಾಡ್ಕೊಳ್ಳಿ. ಹಾಲಿಂದು ಪಕ್ಕ ಗ್ಯಾರಂಟಿ ಐತೆ. 2 ಸತಿ ಅಲ್ಲ, 3 ಸತಿ ಅಲ್ಲ, 4 ಸತಿ ಅಲ್ಲ, ಬಂದು ನೋಡಿ ಕರ್ದು ತಗೊಂಡೋಗ್ಬೇಕು ಅಂತ ವ್ಯವಸ್ಥೆನೂ ಕೂಡ ಮಾಡಿದ್ದೀನಿ. ನಂದೇ ಆಹಾರ, ನಂದೇ ರೂಮ್ ಎಲ್ಲನೂ ಕೂಡ ಕೊಡ್ತೀನಿ. ಬನ್ನಿ, 4-5 ಸತಿ ಬೇಕಾದರೆ ಹಾಲು ಕರ್ದು ನೋಡಿ ತಗೊಂಡೋಗಿ. ಯಾವುದೇ ಬಿಯರ್ ವೇಸ್ಟ್ ಆಗಲಿ ವೆಟ್ ಕೇಕ್ ಆಗಲಿ ಯೂಸ್ ಮಾಡಿಲ್ಲ, ಜಸ್ಟ್ ಡೈರಿ ಫೀಡ್ಸ್ನ ಯೂಸ್ ಮಾಡಿದ್ದೀನಿ. ಆದಷ್ಟು ರವೆ ಬೂಸ ಏನೂ ಕೂಡ ನಾನು ಕೊಟ್ಟಿಲ್ಲ. ಒಳ್ಳೆ ಹಾಲು ಕರಿಯೋರು ಇದ್ದರೆ ಮ್ಯಾಕ್ಸಿಮಮ್ ಒಂದು ಟೈಮ್ಗೆ 11 ಲೀಟ್ರ್ 12 ಲೀಟ್ರ್ ಗಂಟನೂ ಹಾಲು ಕರಿಬೋದು. ನಾನು 10.5 ಲೀಟ್ರನ್ನ ಹಾಲು ಕರೆದಿದ್ದೀನಿ. ನೋಡಿ, ಯಾರಿಗಾದ್ರೂ ಬೇಕಿದ್ದರೆ ದಯವಿಟ್ಟು ಬುಕ್ಕಿಂಗ್ ಮಾಡ್ಕೊಳ್ಳಿ. ಕೇವಲ ಇದ್ರದ್ದು ಪ್ರೈಸ್ ಬಂದು 87,000 ರೂಪಾಯಿ ಹೇಳ್ತಾ ಇದ್ದೀನಿ. ಯಾರಿಗಾದ್ರೂ ಬೇಕಿದ್ದರೆ ಆದಷ್ಟು ಬೇಗ ಕಾಲ್ ಮಾಡಿ ಅಂತ ವಿನಂತಿ ಮಾಡ್ಕೋತೀನಿ. ಬನ್ನಿ, ಈಗ ಅದ್ರದ್ದು ಕರುದು ಕೂಡ ನಿಮಗೆ ಮಾಹಿತಿ ತಿಳಿಸ್ತೀನಿ. ನೋಡಿ ಫ್ರೆಂಡ್ಸ್, ಅದ್ರದ್ದು ಕರು ಇದೆ, ಫೀಮೇಲ್ ಕಾಫು. ಅದ್ರ ತಾಯಿ ಥರನೇ ಸೇಮ್ ಸೈಜ್ ಐತೆ, ಲೆಂತ್ ಐತೆ, ಹೈಟ್ ಐತೆ, ಸೇಮ್ ತಾಯಿ ಥರನೇ ಹಣೆ ಮೇಲೆ ಸ್ಟಾರ್ ಐತೆ, ವೈಟ್ ಪ್ಯಾಚಸ್ಗಳಿವೆ, ಒಳ್ಳೆ ಲೆಂತ್ ಐತೆ, ಒಳ್ಳೆ ಫೀಮೇಲ್ ಕಾಫು, ತುಂಬ ಚೆನ್ನಾಗೈತೆ ನೋಡಿ. ಕೇವಲ 12 ದಿನದ ಕರು, ಒಳ್ಳೆ ಸಾಕಾಣಿಕೆನ ಮಾಡಿದ್ದಾರೆ. ಯಾರಿಗಾದ್ರೂ ಬೇಕಿದ್ರೆ ತಾಯಿ ಮತ್ತು ಕರು, ಕರುನ ಬಿಟ್ಟು ತಾಯಿನ ಕೊಡಲ್ಲ, ತಾಯಿನ ಬಿಟ್ಟು ಕರುನ ಕೊಡಲ್ಲ, ಎರಡು ಜೊತೆನೇ ತಗೋಬೇಕು. ಯಾರಿಗಾದ್ರೂ ಇಮಿಡಿಯೇಟಾಗಿ ಬುಕ್ಕಿಂಗ್ ಮಾಡ್ಕೊಳ್ಳಿ, ಆದಷ್ಟು ಚೆನ್ನಾಗೈತೆ. ಕರು ಮಾರಾಕ್ತೀನಿ ಅಂದ್ರೂ ಕೂಡ 12,000 ರೂಪಾಯಿ ಕರುನೇ ಐತೆ ನೋಡಿ. ಆದಷ್ಟು ರೀಸನ್ಸಬಲ್ ರೇಟೇ ಕೊಡ್ತಾಯಿದ್ದೀನಿ. ಸಂತೆಗಳಿಗೆ ಹೋದರೆ ದೊಡ್ಡ ಗ್ಯಾರಂಟಿ ಇರಲ್ಲ, ಹಾಲಿಂದು ಗ್ಯಾರಂಟಿ ಇರಲ್ಲ. ನಾನಾದರೆ ಹಾಲು ಕರೆದಿರೋದು ವೀಡಿಯೋನೂ ಕೂಡ ಐತೆ, ವಿತ್ತು ಪ್ರೂಫ್ ಸಮೇತನೇ ಮಾರಾಟ ಮಾಡ್ತಾಯಿದ್ದೀನಿ. ಎಲ್ಲರೂ ಕೂಡ ಸಪೋರ್ಟ್ ಮಾಡಿ. ಹೆಣ್ಣು ಕರುನೂ ಕೂಡ ಐತೆ. ನಾನು ಬೇರೆಯವ್ರ ಥರ ಗಂಡು ಕರು ಹಾಕೈತೆ ಅಂತ ಹೆಣ್ಣು ಕರುನ ಮುಚ್ಚಿಟ್ಕೊಂಡು ಸೇಲ್ ಮಾಡೋದು ಆ ರೀತಿ ಎಲ್ಲ ನನಗೆ ಅಭ್ಯಾಸ ಇಲ್ಲ. ಆದಷ್ಟು ವೀಡಿಯೋದಲ್ಲೇ ಒಳ್ಳೆ ಒಳ್ಳೆ ಮಾಹಿತಿಗಳನ್ನ, ಒಳ್ಳೆ ಒಳ್ಳೆ ಪ್ರೂಫ್ ಸಮೇತನೇ ವೀಡಿಯೋಸ್ಗಳನ್ನ ಮಾಡ್ತಾಯಿದ್ದೀನಿ. ಇದಕ್ಕಾದರೂ ನೀವು ಒಂದು ಸಬ್ಸ್ಕ್ರೈಬು, ಒಂದು ಲೈಕ್ ಅಂತೂ ಮಾಡಲೇಬೇಕು. ನನ್ನ ಮಾಹಿತಿ ಏನಾದರೂ ಇಷ್ಟ ಆಗಿದ್ದರೆ, ಒಳ್ಳೆ ಒಳ್ಳೆ ಈ ಥರ ಹಸುಗಳು ಬೇಕಾಗಿದ್ದರೆ ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನ್ನ ನಂಬರ್ನ ಸೇವ್ ಮಾಡ್ಕೊಳ್ಳಿ. ಒಳ್ಳೆ ಒಳ್ಳೆ ಹಳ್ಳಿ ಕಡೆ ಹುಡುಕಿ ಹಸುಗಳನ್ನ ಕೊಡಿಸ್ತೀನಿ. ಆದಷ್ಟು ನನ್ನ ಹತ್ರ ಕರು ಹಾಕಿರೋ ಹಸುಗಳನ್ನೇ ನಾನು ಕೊಡೋದು, ಯಾವುದೇ ಕಾರಣಕ್ಕೂ ಮೋಸ ಇಲ್ಲ. ತುಂಬ ಹಾಲ್ಗಿಲ್ ಕರ್ದಿ ನೋಡಿ ತಗೊಂಡೋಗೋ ವ್ಯವಸ್ಥೆ ಅಂತೂ 100% ಐತೆ. ಇಲ್ಲೇ ಬನ್ನಿ, ಹಾಲ್ಗಿಲ್ ಕರ್ದಿ ನೋಡಿ ತಗೊಂಡೋಗಿ. ಎಲ್ಲ ಕಡೆಯೂ ಡೆಲಿವರಿನೂ ಕೂಡ ಐತೆ, ಆನ್ ಸ್ಪಾಟು. ತುಂಬ ಚೆನ್ನಾಗಿವೆ ಹಸುಗಳು, ಯಾವುದು ಬೇಕು ನಿಮಗೆ ಆಯ್ಕೆ ಮಾಡ್ಕೊಳ್ಳಿ.